ಎಲ್ಲರಿಗೂ ಮೊದಲನೆಯದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಕೋರುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಜೈ ಕರ್ನಾಡು ರಕ್ಷಣಾ ಸೇನೆಯ ಕರ್ನಾಟಕ ರಾಜ್ಯ ಯುವ ಘಟಕ ಹಾಗೂ ಕೊಪ್ಪಳ ಜಿಲ್ಲಾ ಯುವ ಘಟಕ ಹಾಗೂ ಗ್ರಾಮ ಘಟಕ ಗಿಣಿಗೇರ ಕೇಂದ್ರದಿಂದ ಅನೇಕ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟ ಹಾಗೂ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಜೊತೆಗೆ ಈ ವರ್ಷವೂ ಕೂಡ 2025ನೆಯ ಕನ್ನಡ ರಾಜ್ಯೋತ್ಸವದ ಆಚರಣೆಯನ್ನು ನಾವು ಈ ದಿನ ಕೊಪ್ಪಳ ತಾಲೂಕಿನ ಗಿಣಿಗೇರದ ಮಾರುತಪ್ಪ ಹಲಿಗೇರಿ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಯಿ ಭುವನೇಶ್ವರಿ ದೇವಿಗೆ ಪುಷ್ಪಾರ್ಪಣೆ ಮಾಡುವುದರ ಮುಖಾಂತರ, ಅವರಿಗೆ ಗೌರವ ಕೊಡುವುದರ ಮುಖಾಂತರ ಹಾಗೂ ನಮ್ಮ ಇವು ಧ್ವಜಾರೋಹಣ ಮಾಡುವುದರ ಮುಖಾಂತರ ಅತ್ಯಂತ ಅದ್ಧೂರಿಯಾಗಿ ಗಿಣಿಗೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಊರಿನ ಈ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇರ್ಬೋದು, ಎಲ್ಲ ಸಿಬ್ಬಂದಿ ವರ್ಗದವರು ಇರ್ಬೋದು, ಎಲ್ಲ ಊರಿನ ಹಿರಿಯರ ಜೊತೆಗೆ ನಮ್ಮ ಈ ಒಂದು ನಾಡ ಧ್ವಜವನ್ನು ಧ್ವಜಾರೋಹಣ ಮಾಡುವುದರ ಮುಖಾಂತರ ನಾವು ಈ ವರ್ಷವೂ ಕೂಡ ನಾಡ ಹಬ್ಬವನ್ನು ಅದ್ದೂರಿಯಾಗಿ ಗಿಣಿಗೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವು ಕಳೆದ 3 ವರ್ಷದಿಂದ ಈ ಜಾಗ ಇಕ್ಜಾಲಿ ತರ ಇತ್ತು. ಈ 3 ವರ್ಷದಿಂದ ನೋಡ್ತಾ ಇರ್ಬೋದು, ನಾವು ನಮ್ಮ ಸಂಘಟನೆ ಪದಾಧಿಕಾರಿ ಜೊತೆ ಜೊತೆಗೆ ಅತಿ ನೀಟ್ ಒಂದು ಒಂದು ಸ್ವಚ್ಛತೆಯನ್ನು ಕಾಪಾಡ್ತಾ ಬಂದಿದ್ದೀವಿ ಒಂದು ಸ್ಥಳವನ್ನು. ಇಲ್ಲೇ ಬಂದು ಒಂದು ಏನೋ ಹೊಲಸು ಹೊಲಸು ಮಾಡಿ ಮೂತ್ರ ವಿಸರ್ಜನೆ ಇರ್ಬೋದು, ಇನ್ನೇನೋ ನೂರ ಬಾಟ್ಲಿ ಒಗದಿರ್ಬೋದು, ಆಮೇಲೆ ಡ್ರಿಂಕ್ಸ್ ಮಾಡಿ ಚುಟ್ಟ ಹೋಗೋದು, ವಿಮಲ್ ಹೋಗೋದು, ಏನೇನೋ ಮಾಡ್ತಿದ್ರು. ಆದ್ರೆ ಈ ರೀತಿ ಸ್ವಚ್ಛತೆ ಇರುವ ಕಾರಣ ನಮ್ಮ ಜೈ ಕರ್ನಾಟಕ ರಕ್ಷಣಾ ಸೇನೆ ಗ್ರಾಮ ಘಟಕದ ಸಂಘದ ಪದಾಧಿಕಾರಿಗಳ ಒಂದು ಶ್ರಮ, ಅವರು ಹಗಲು ರಾತ್ರಿ ಏನಿದೆ, ಈ ಒಂದು ವರ್ಷಕ್ಕೊಂದ್ಸಲ ನಾವು ಮಾಡಿದ್ರೆ ಮತ್ತೆ 6 ತಿಂಗಳು ಚೆನ್ನಾಗಿರ್ತದೆ. ಮತ್ತೆ ನಾವು ನೆಕ್ಸ್ಟ್ ಇಯರ್ ಮತ್ತೆ ಸ್ವಚ್ಛತೆ ಮಾಡ್ಬೇಕು. ಈಗ ಕಳೆದ ವರ್ಷ ನಾವು ಎಷ್ಟೋ JCB ಹಚ್ಚಿ ಮೊನ್ನೆ ಮಾಡಿದ್ವಿ. ಮತ್ತೆ ನಿನ್ನೆಯಿಂದ 2 ದಿವಸದಿಂದ ಬರೀ ಇಲ್ಲೇ ಇಲ್ಲೇ ಇದ್ವಿ ನಾವು. ಬಿಸಿಲು ಎಲ್ಲ ಏನದೆ, ನಮ್ಮ ಪದಾಧಿಕಾರಿಗಳು ಬಹಳ ಶ್ರಮ ಪಟ್ಟಿದ್ದಾರೆ. ಎಲ್ಲರಿಗೂ ನಾನು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಊರಿನ ಎಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಇರ್ಬೋದು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು ಇರ್ಬೋದು, ಎಲ್ಲಾ ಅಧಿಕಾರಿ ವರ್ಗದವರು ಇರ್ಬೋದು, ಅವರಿಗೆ ನಾನು ಅಭಿನಂದನೆ ಚಿರಋಣಿಯಾಗಿರುತ್ತೇನೆ. ನಮ್ಮ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕಾರ ಸಹಾಯ ಮಾಡಿದ ಎಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಅದೇ ರೀತಿಯಾಗಿ ಇಲ್ಲಿ ಬೆಳಗ್ಗೆಯಿಂದ ಬಿಸಿಲು ಏನದೆ, ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಊರಿನ ಚುನಾಯಿತ ಪ್ರತಿನಿಧಿಗಳು ಇರ್ಬೋದು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಇರ್ಬೋದು, ಎಲ್ಲರಿಗೂ ನಾನು ಮತ್ತೊಮ್ಮೆ ಅವರಿಗೆ ಚಿರಋಣಿಯಾಗಿರುತ್ತೇನೆ. ಅದೇ ರೀತಿಯಾಗಿ ಮಾಧ್ಯಮ, ನಮ್ಮ ಜೈ ಕರ್ನಾಟಕ ರಕ್ಷಣಾ ಸೇನೆಯ ಜಿಲ್ಲಾ ಮಾಧ್ಯಮ ಸಲಹೆಗಾರರು ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಪತ್ರಕರ್ತರು ಗೋಣಿ ಬಸಪ್ಪ ಕರ್ಕೇಳಿ ಸರ್ ಅವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಬಿಸಿಲು ಏನನ್ನದೆ ಅವರು ಕೂಡ ಬೆಳಗ್ಗೆಯಿಂದ ಇದೇ ಅವರ ಒಂದು ಸುದ್ದಿ ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾವು ಚಿರಋಣಿಯಾಗಿರುತ್ತೇವೆ. ಅದೇ ರೀತಿಯಾಗಿ ನಾವು ವರ್ಷದಿಂದ ವರ್ಷದಕ್ಕೆ ಸಂಘಟನೆ ರಾಜ್ಯ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಅನೇಕ ಒಂದು ಕಾರ್ಯಕ್ರಮಗಳು ಉಚಿತವಾಗಿ ಪುಸ್ತಕ ಕೊಡುವುದರ ಮುಖಾಂತರ, ಪೆನ್ನು ಕೊಡುವುದರ ಮುಖಾಂತರ. ಮೊನ್ನೆ ಇದೇ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಹುಡುಗರು ಎಷ್ಟೋ ಹುಡುಗರು, ಒಂದು 45 ಜನ ಹುಡುಗರು ಮನೆಯಿಂದ ಗ್ಲಾಸ್ ತಗೊಂಡಾಗ ಸ್ಕೂಲಲ್ಲಿ ಹಾಲು ಕೊಡ್ತಾರ, ಹಾಲು ಕುಡಿಯಲ್ಲಿ ಗ್ಲಾಸ್ ಇಲ್ಲವ, ನಾವ್ ಹಿಂಗ ಗ್ಲಾಸ್ ಕೊಡಿಸಿ ಅಂತ ಹೇಳಿದ್ರು ಮಾಸ್ಟರ್. ಮತ್ ನಾವೆಲ್ಲ ಸಂಗತಿ ಹುಡುಗರು ಮಾತಾಡ್ಕೊಂಡು ಅಷ್ಟು ಅಮೌಂಟ್ 500 1000 ಹಾಕಿ ಹಾಕಿ ಮತ್ತೆ ಒಂದ್ 50-60 ಗ್ಲಾಸ್ ಕೊಡಿಸಿದ್ವಿ. ಆಮೇಲೆ ಗ್ಲಾಸ್ ಯಾಕಂದ್ರೆ ಮನೆಯಿಂದ ಬ್ಯಾಗ್ನಾಗ ಹಾಕೊಂಬಂದು ಹುಡುಗರು ಗ್ಲಾಸ್ ಕುಡಿದಿದ್ರು. ಸ್ಕೂಲ್ನಲ್ಲಿ ಬೆಲೆ ತಟ್ಟೆ ಕೊಡಕ ಅದು ಕೊಡಕ್ ಸಾಕಾಗ್ತದೆ. ಯಾಕಂದ್ರೆ ಗೌರ್ಮೆಂಟ್ ಇಂದ ಅನುದಾನ ಬರೋದು ಅಷ್ಟು ಕಷ್ಟ ಅಲ್ವಾ. ಅದಕ್ಕೋಸ್ಕರ 20 ಇಷ್ಟು ಕೊಡ್ಸಿದ್ರಂತ ಗೌರ್ಮೆಂಟ್ ಇಂದ. ಮತ್ ನಾವು ಎಕ್ಸ್ಟ್ರಾ ನಮ್ಮ ಸಂಘದಿಂದ ಕೊಡಿಸಿದ್ವಿ. ಇವತ್ತು ಡೈಲಿ ಹುಡುಗರು ನಮ್ ಗ್ಲಾಸ್ ತಗೊಂಡ್ ಬ್ಯಾಗ್ನಾಗ ಇಟ್ಕೊಂಡ್ ಬರ್ತಾರೆ, ಡೈಲಿ ಮನೆಯಿಂದ ತರ್ತಿದ್ರು. ಆ ತರ ಅನೇಕ ಜಿಲ್ಲಾ ಮಟ್ಟದಲ್ಲಿ, ಗ್ರಾಮದ ಮಟ್ಟದಲ್ಲಿ ಅನೇಕ ಲಿಂಗದಳ್ಳಿ ಇರಬಹುದು, ಅಲ್ಲಿ ಕೊಡಿಸಿದ್ವಿ, ಹಳೆ ಕನಕಾಪುರ ಕೊಡಿಸಿದೀವಿ. ಆಮೇಲೆ ಹೊಸ ಕನಕಾಪುರದಲ್ಲಿ ತಟ್ಟೆ ಇದ್ದಿದ್ದಲ್ಲ, ತಟ್ಟೆ ನಮ್ಮ ಎರಡು ಚೇರ್ ಕೊಡಿಸಿದ್ವಿ ಸಂಘಟನೆ ವತಿಯಿಂದ. ಇನ್ನು ಅನೇಕ ಸಮಾಜ ಸೇವೆ ಮಾಡ್ತಾ ಬಂದಿದ್ದೇವೆ. ಹಾಗೂ ಈ ವರ್ಷ ಈ ಕೊಪ್ಪಳ ತಾಲೂಕಿನ ಹಾಲವರ್ತಿ ಗ್ರಾಮದಲ್ಲಿ ಗ್ರಾಮ ಘಟಕ ಉದ್ಘಾಟನೆ ಕಾರ್ಯಕ್ರಮ ಇದೆ. ಇದೇ ತಿಂಗಳಲ್ಲಿ ಅದು ಒಂದು ಇದೇ ತರ ನಮ್ಮ ಸಂಘಟನೆ ಉದ್ಘಾಟನೆ ಆಗ್ತಾ ಇದೆ. ಯಾವ ರೀತಿ ನಮಗೆ ಸಹಕಾರ ಸಹಾಯ ಮಾಡ್ತಾ ಬಂದಿದ್ದಾರೆ, ತಮಗೂ ಕೂಡ ಮಾಡ್ತಾ ಇರಬೇಕು ನಾವ್. ಯಾಕಂದ್ರೆ ಸಂಘಟನೆ ಇದೇ ಒಂದು ಬಿಸ್ನೆಸ್ ಅಂತ ಅನ್ಕೊಳಲ್ಲ. ಯಾಕಂದ್ರೆ ನಾವು ಒಂದು ಖಾಸಗಿ ಕಂಪನಿ ನೌಕರರು, ಇವರು ಒಂದು ನಮ್ಮ ಸಂಘಟನೆ ಪದಾಧಿಕಾರಿಗಳು, ಯಾವುದೇ ಡ್ರೈವರ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ರಿಯಲ್ ಎಸ್ಟೇಟ್ ಎಲ್ಲ ಮಾಡ್ತಾ ಇದ್ದಾರೆ. ಕೆಲವು ಸಂಘಟನೆ ಇರ್ತಾವು, ವರ್ಷ ಪೂರ್ತಿ ಬರೀ ಅದೇ ಬಿಸ್ನೆಸ್ ತರ ಒಂದು ಅದೇ ನಾನು ಇದನ್ನ ಮಾಡ್ತೀನಿ ಅಂತ ಅದನ್ನೇ ಮಾಡ್ತಾರೆ. ನಾವು ಆ ತರ ಇಲ್ಲ. ವರ್ಷಕ್ಕೆ ಒಂದ್ಸಲ ಬಂದಾಗ ನಾವು ದೊಡ್ಡ ಹೋಗಿ ಇನ್ವೈಟ್ ಮಾಡ್ತೀವಿ, ಪ್ರೋಗ್ರಾಮ್ ಮಾಡ್ತೀವಿ, ಇದು ಮಾಡ್ತೀವಿ. ಕೆಲವೊಬ್ಬರು ತರ ನಾವು ವರ್ಷ ಪೂರ್ತಿವಾಗಿ ಎಲ್ಲೆಲ್ಲೋ ಸರ್ ಗೌರ್ಮೆಂಟ್ ಆಫೀಸರ್ ಇರ್ಬೋದು, ರಾಜಕಾರಣಿ ಹತ್ರ ಯಾವುದು ದುಡ್ಡು ಎತ್ತಂಗಿಲ್ಲ, ಏನು ಮಾಡಲ್ಲ. ನಾವು ಕಾರ್ಯಕ್ರಮ ಮಾಡ್ತೀವಿ, ತಾಯಿ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸ್ತೀವಿ, ನಾಡಹಬ್ಬ ಆಚರಣೆ ಮಾಡ್ತೀವಿ. ನಾವು ಅದನ್ನೇ ಬಿಸ್ನೆಸ್ ಅಲ್ಲ, ನಮ್ಮದೇ ಬಿಸ್ನೆಸ್ ಬೇರೆ ಅದಾವ. ನಮ್ಮ ಎಲ್ಲ ಖಾಸಗಿ ಕಂಪನಿಯಲ್ಲಿ ಕೆಲಸಗಳು ಇದ್ದೇವೆ. ಆ ತರ ನಾವು ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಏನು ಮಾರ್ಗದರ್ಶನ, ಅವರು ಏನು ಹಾಕಿ ಕೊಟ್ಟಿರ್ತಕ್ಕಂಥ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ, ನಾವು ನೀವೆಲ್ಲ ಅವರ ಮಾರ್ಗದರ್ಶನ ನಡೀತಾ ಇದ್ದೇವೆ. ಹಿಂದಕ್ಕೆ ಕಾಲ ಎಲ್ಲ ಅವೆಲ್ಲ ಆ ತರ ಇಲ್ಲ, ಇವಾಗ ಕಾನೂನು ಎಲ್ಲ ಚೇಂಜ್ ಇದೆ. ನಾವು ಮತ್ತೊಮ್ಮೆ ನಮಗೆ ಇಲ್ಲಿವರೆಗೂ ಸಹಾಯ ಸಹಕಾರ ಎಲ್ಲರೂ ಸಪೋರ್ಟ್ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಾವು ಕಳೆದ ಬಾರಿ ಬಿಹಾರದ ಇಬ್ಬರು ಮೂವರಿಗೆ ನಾವು ಕನ್ನಡವನ್ನು ಕಲಿಯುವುದರ ಮುಖಾಂತರ ಕನ್ನಡದ ಬಗ್ಗೆ ಅನೇಕ ಅವರಿಗೆ ಹೇಳಿದ್ದೇವೆ. ಅವರು ಕೂಡ ನಮ್ಮ ಜೊತೆ ಜೊತೆಗೆ ನಮ್ಮ ಸಂಘಟನೆಯಲ್ಲೂ ಭಾಗವಹಿಸಿದ್ದಾರೆ. ಇಲ್ಲೇ ನಮ್ಮ ಮನೆಯಲ್ಲಿ ಇಬ್ಬರು ಮೂವರು ಬಿಹಾರದರಲ್ಲಿ ಇದ್ರೆ ಅವ್ರಿಗೆ ಕನ್ನಡ ನಾವು ಡೈಲಿ ಮಾತಾಡ್ತಾ ಮಾತಾಡ್ತಾ ಕನ್ನಡವನ್ನು ಕಲಿಸಿದ್ದಾರೆ. ಆಮೇಲೆ ರಾಜೇಶ್ ಪಾಲ್ ಅಂತ ಅವರು ಬಿಹಾರದ ಆತಂದು, ಆತ ಕೂಡ ಅಭಿಮಾನ, ಬೆಳಿಗ್ಗೆ ಬಂದು ಹೋಗ್ಯಾನ, ಪ್ರತಿ ವರ್ಷ ಬರ್ತಾನೆ ನಮ್ಮ ಇದಕ್ಕೆ. ಈ ಬಿಹಾರದ ಆತಂದು ಆಕ್ಚುಲಿ ರಾಜೇಶ್ ಅಂತಂದು ಗೊತ್ತಿರ್ಬೇಕು ನಿಮಗೆ. ನಾ ಕನ್ನಡ ಅಂದ್ರೆ ನಾ ಇಲ್ಲೇ ಹುಟ್ಟಿನಿ, ನಾ ಇಲ್ಲೇ ಬೆಳೆದೀನಿ, ನಾನು ಇಲ್ಲೇ ಇರ್ತೀನಿ ಅಂತಂದು ಇವತ್ತಿಗೆ ಬಂದು ಕನ್ನಡ ಶಾಲೆಕ್ಕೆಂದು ಕನ್ನಡ ಮಾತಾಡ್ತಾ ಕಲಿತಾ ಇದ್ದಾನೆ. ನಾವು ಇದೇ ತರ ಕನ್ನಡ ಪರ ಸಂಘಟನೆ ಬೇರೆ ಬೇರೆ ದೇಶದ ರಾಜ್ಯದವರಿಗೆ ಬೇರೆ ಬೇರೆ ಎಲ್ಲ ಕನ್ನಡ ಕಲಿಸುವುದರ ಮುಖಾಂತರ ಒಂದು ಮಾದರಿ ಸಂಘವಾಗಿ ನಾವು ರಾಜ್ಯದಲ್ಲಿ ಒಂದು ಹೆಸರನ್ನು ನಮ್ಮ ಸಂಸ್ಥಾಪಕರಾಗಿರ್ತಕ್ಕಂಥ ಚನ್ನಬಸವರಾಜ್ ಕಳ್ಳಿಮರದ ಅವರ ಹೆಸರನ್ನು ತರ್ತಾ ಇದ್ದೇವೆ. ಇನ್ನು ಅನೇಕ ಸಾಮಾಜಿಕ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ನಮಗೆ ಸಹಕರಿಸಿದ ನಮ್ಮ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ನಮ್ಮ ಸಂಘಟನೆ ಎಲ್ಲ ಜಿಲ್ಲಾ, ತಾಲೂಕು, ರಾಜ್ಯ ಮಟ್ಟದ ಎಲ್ಲ ಸಮಿತಿಯವರಿಗೂ ತುಂಬಾ ಧನ್ಯವಾದ ಸಲ್ಲಿಸುತ್ತೇನೆ.